ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯಲು ಉದ್ದೇಶ ಏನಪ್ಪಾ ಅಂತಂದ್ರೆ, ಆಳಂದ ತಾಲೂಕಿನ ರುದ್ರವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಒಂದು ವರ್ಷ ಈಗಾಗಲೇ ಪೂರೈಕೆಯಾಗಿದೆ ಮತ್ತು ಅಲ್ಲಿ ನೂತನವಾಗಿ ಬಸವರಾಜ್ ಮಲ್ಶೆಟ್ಟಿ ಅಂತಕ್ಕಂಥ PDO ಕೂಡ ಸರ್ಕಾರದಿಂದ ನೇಮಕವಾಗಿ ಅವರು ಕೂಡ ಬಂದು ಈಗ ಒಂದೂವರೆ ವರ್ಷ ಪೂರೈಸಿದೆ. ಅಲ್ಲಿ ದುರಂತ ಏನಪ್ಪಾ ಅಂತಂದ್ರೆ, ಇಡೀ ವರ್ಷ ಪೂರೈಸಿದ್ರು ಕೂಡ ಮೀಟಿಂಗ್ಗಳು ಕರೆದಿ ಪ್ರೊಸೀಡಿಂಗ್ ಆಗಿಲ್ಲ, ಯಾವುದೇ ಆಕ್ಷನ್ ಪ್ಲಾನ್ಗಳಾಗಿಲ್ಲ ಮತ್ತು ಕಾನೂನು ಬಾಹಿರವಾಗಿ ಸುಮಾರು 45-48 ಲಕ್ಷ ರೂಪಾಯಿಗಳು ಅವ್ಯವಹಾರ ಮಾಡಿದ್ದಾರೆ. ಅದರ ಜೊತೆಗೇನೆ ಏನು ಬಸವರಾಜ್ ಮಲ್ಶೆಟ್ಟಿ ಅಂತಕ್ಕಂಥ PDO ಇದ್ದಾರೆ, ಅವರು ತಿಂಗಳಲ್ಲಿ 2 ಸಲ ಮಾತ್ರ ಕಚೇರಿಗೆ ಹಾಜರಾಗುವುದು. ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಾರೇ ಒಂದು ಗ್ರಾಮದ ಯಾವುದೇ ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಚರಂಡಿಯ ಸಮಸ್ಯೆ ಇರ್ಬೋದು, ಮತ್ತು ಇನ್ನಿತರ ಸಮಸ್ಯೆಗಳನ್ನು ಫೋನ್ ಮುಖಾಂತರ ಕೇಳಿದಾಗ ಫೋನು ಕೂಡ ಅಟೆಂಡ್ ಮಾಡೋದಿಲ್ಲ. ಮತ್ತೆ ಯಾವಾಗಾದ್ರೂ ಒಂದ್ಸಲ ಫೋನ್ ಅಟೆಂಡ್ ಮಾಡ್ಬೇಕ, ಏ ನಾನು ಹೇಳ್ತೀನಪ್ಪ ಅಲ್ಲಿ ಬಂದು, ನಾನು ಕಚೇರಿಗೆ ಬಂದಾಗ ಬರಬೇಕು, ಅವ್ರು ಯಾವಾಗ ಬರ್ತಾರ ಅಂತಕ್ಕಂಥದ್ದು ಗೊತ್ತಿಲ್ಲ, ಆದ್ರೂ ಕೂಡ ಕಚೇರಿಗೆ ಬಂದಾಗ ನಾನು ಹೇಳ್ತೀನಿ ಅಂತಕ್ಕಂಥದ್ದು ಉದ್ದಾಟನದಿಂದ ಹೇಳಿ ಫೋನ್ ಕಟ್ ಮಾಡೋದಾಗಲಿ. ಮತ್ತು ಅಲ್ಲಿ ಪ್ರಸ್ತುತ ಇವಾಗಿನ ಒಂದು ಮಲ್ಲಮ್ಮ ದೇವೇಂದ್ರಪ್ಪ ಕಾಂಬ್ಳೆ ಅಂತಕ್ಕಂಥವ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಲ್ಲಿ ಇದ್ದಾರೆ.
ಈಗ ಸದ್ಯ ನಾನು ಮೆಂಬರ್ ಆಗಿ ಇದ್ದೀನಿ ರುದ್ರವಾಡಿ ಗ್ರಾಮ ಪಂಚಾಯತಿ. ಸರ್, ಈ ತರ ಯಾವ ತರ ಇವರು ವ್ಯವಹಾರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಅಮೃತ ಗ್ರಾಮ ಯೋಜನೆ 25 ಲಕ್ಷ ರೂಪಾಯಿ ನಮ್ಮ ಬಲೆಗೆ ಬಜೆಟ್ ಬಂದಿತ್ತು, ಅದನ್ನು ವ್ಯವಹಾರ ಮಾಡಿದ್ದಾರೆ. ಟೆಂಡರ್ ಕರೆದಿ 8 ಲಕ್ಷ ರೂಪಾಯಿ ಸೋಲಾರ್ ಹಾಕ್ತಾರಂತ, ಅದ್ರದ್ದು ಅಮೌಂಟೇ ಬರೀ ಕ್ಯಾಲ್ಕುಲೇಷನ್ ಮಾಡಿದ್ರೆ 1500 ರೂಪಾಯಿ ಒಂದು ಸಪರೇಟ್ ವೋಚರ್ ತಂದುದವ. 1500 ರೂಪಾಯಿಗೆ ಒಂದು ವೋಚರ್ದಾಗ ಇದು ಮಾಡುದು ಬಲ್ಬ್ ಹಾಕ್ಯಾರ ಅವರು. ಅವ್ರ ಲೆಕ್ಕ 8 ಲಕ್ಷ ರೂಪಾಯಿ ಬಲ್ಬ್ ಎಸ್ ಹಾಕ್ಯಾರ ಅಂದ್ರೆ ಬರೀ 48 ಬಲ್ಬ್ ಹಾಕ್ಯಾರ. 48 ಬಲ್ಪ್ ಅದ್ರದ್ದು ವ್ಯಾಲ್ಯೂಯೇಷನ್ 8 ಲಕ್ಷ ರೂಪಾಯಿ ಮಾಡ್ಯಾರ. ಇಲ್ಲಿ ತನಕ ಅದ್ರ ಲೆಕ್ಕನೂ ಇಲ್ಲ, ಏನಿಲ್ಲ, ಏನ್ ಮಾಡೋದ ಮಾಡ್ರಿ ಅಂತಾರ ಅವ್ರು. ಈಗ 2-3 ಸಲ ನಾವು ಇಂಟಿಮೇಷನ್ ಕೊಟ್ಟಿದ್ದೇವೆ. ಈ ಅಮೃತ ಗ್ರಾಮ ಯೋಜನೆ ಬಗ್ಗೆ ನಾವು ಅಲ್ಲಿ ಒಂದ್ಸಲ ಪತ್ರಿಕಾಗೋಷ್ಠಿನೂ ಕರೆದಿದ್ದೀವಿ. ಆಮೇಲೆ ಇನ್ನೊಂದ್ ಏನಂತಂದ್ರ, ಕಾನೂನು ರೀತಿಯಿಂದ ಪ್ರೊಸೀಡಿಂಗ್ ಮಾಡಲ್ಲ. ಮೆಂಬರ್ಗಳು ಬರ್ಲಿ ಬಿಲ್ಡಿ ಅವ್ರವ್ರ ಮನೆಗೆ ಹೋಗಿ ಸಿಗ್ನೇಚರ್ ತಗೋತಾರ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಯಾವ ತರ ಇದೆ ಅಂತಂದ್ರೆ, 2 ಪ್ರೊಸೀಡಿಂಗ್ ಮಾಡೋದು 2 ಕೋರಮ್ ಆಗಿಲ್ಲ. ಮೆಂಬರ್ಗಳು 13 ಮಂದಿ ನಮ್ಮ ಮೆಜಾರಿಟಿ ಇರ್ಬೇಕಾಗಿತ್ತು, 13 ಮಂದಿ ಇದ್ದಿದ್ದಿಲ್ಲ. 8, 9, 10, 2 2 2 3 ಅದು ಮೀಟಿಂಗ್. ಈಗ ಸದ್ಯ ಮೀಟಿಂಗ್ ಬರಲ್ ಬಿಟ್ಟ ಟೈಮಿಂಗ್ ಕೊಡಲ್ದೆ ಕ್ಯಾನ್ಸಲ್ ಮಾಡ್ತಾರೆ ಇವರು, ಪೋಸ್ಟ್ಪೋನ್ ಮಾಡ್ಬಿಡ್ತಾರೆ ಏನೂ ಸಂಬಂಧ ಇಲ್ಲದೆ. ಆಮೇಲೆ ಯಾವುದೇ ಈಗ ಆನ್ಲೈನ್ ಕಾನೂನು ಇದಾಗಿದೆ, ಆಕ್ಷನ್ ಪ್ಲಾನ್ ಮಾಡೋದು. ಅದಕ್ಕೆ ಆನ್ಲೈನ್ ಆಕ್ಷನ್ ಪ್ಲಾನ್ ಮಾಡ್ಬೇಕಂತಂದ್ರೆ ಕೋರಂ ಭರ್ತಿ ಇರ್ಬೇಕು, ನಮ್ಮಲ್ಲ ಪ್ರೊಸೀಡಿಂಗ್ ಪಾಸ್ ಆಗ್ಬೇಕು, ಮೆಂಬರ್ಗಳಿಗೆ ಮಾಹಿತಿ ಹೇಳ್ಬೇಕು. ಈ ತರ ನಾವು ಆಕ್ಷನ್ ಪ್ಲಾನ್ ದಾಗ ನಿಮ್ದು ವರ್ಕ್ ಇಡುತ್ತಿದ್ದೇವೆ, ಇಷ್ಟು ವರ್ಕ್ ಇದಕ್ಕೆ ಇಡುತ್ತೇವೆ, ಈ ಅಷ್ಟು ನೀರು ನಿರ್ವಹಣೆಗೆ ಇಷ್ಟು ಇಡುತ್ತೇವೆ, ಆಮೇಲೆ ಚರಂಡಿಗೆ ಇಷ್ಟು ಇಡುತ್ತೇವೆ, ಇವೆಲ್ಲ ಅವ್ರು ಹೇಳ್ಬೇಕಾಗಿತ್ತು. ಅವ್ರೇನು ಹೇಳೋದಿಲ್ಲ ಬಿಡೋದಿಲ್ಲ. ನಮ್ದು ಪ್ರೊಸೀಡಿಂಗ್ನು ನಮ್ದು ಮೆಂಬರ್ಗಳು 13 ಮಂದಿ ಸಿಗ್ನೇಚರ್ ಮಾಡಿಲ್ಲ. ಆನ್ಲೈನ್ ಅಪ್ಲೋಡ್ ಮಾಡಿ ಮತ್ತೆ ಹ್ಯಾಂಗ್ ಮಾಡ್ಯಾರೋ ಗೊತ್ತಿಲ್ಲ, ಆನ್ಲೈನ್ ಅಪ್ಲೋಡ್ ಮಾಡಿ ಈಗ ಸದ್ಯ ಆಕ್ಷನ್ ಪ್ಲಾನ್ ರೆಡಿ ಮಾಡಿಟ್ರ ಅವ್ರು.
ನಾನು ಬಬಲೇಶ್ವರ ಗ್ರಾಮದ ನಿವಾಸಿಯಾಗಿದ್ದು ರಿಜ್ವಾನ್ ಮೆಹಬೂಬ್ ಶೇಖ್ ಅಂತ. ನಮ್ಮ ತಾಯಿಯವರು ಇವತ್ತು ಬಬಲೇಶ್ವರ ಗ್ರಾಮದ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ದಾರೆ. ಈಗ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತಂದ್ರೆ ನಮ್ಮ ಪಂಚಾಯತಿದು ನಮ್ಮ ತಾಯಿಯವರು ಅಷ್ಟು ಶಾಲೆ ಕಲ್ತಿಲ್ಲ. ಅದು ಯಾವುದೇ ಮೀಟಿಂಗ್ ಇದ್ರಾಯ್ತು ಏನಿದ್ರಾಯ್ತು ಅಂತಂದ್ರ ಆ ಮಹಿಳೆಯರಾಗ ಯಾವ ರೀತಿ ಹೇಳ್ಬೇಕು, ಮಹಿಳೆಯರಿಗ ಯಾವ ರೀತಿ ಪ್ಲಾನ್ ನಾಗ ನಾವು ಕೆಲಸ ಮಾಡ್ತಾ ಇದ್ದೇವು, ಯಾವ ಕೆಲಸ ಇಡ್ತಾ ಇದ್ದೇವು, ನೀವು ಯಾವ ಕೆಲಸ ಹೇಳ್ರಿ ನಾವು ಪ್ಲಾನ್ ಆಗಿರ್ಬೇಕು ಅಂತಕ್ಕಂಥ ಮಾಹಿತಿ ಬಿ ಅವ್ರಿಗೆ ಕೊಡಲ್ಲ. ಮಹಿಳಾ ಸದಸ್ಯರೇ ನಮ್ಮ ಪಂಚಾಯತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ಈ PDO ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ತಮ್ಮ ಮನ್ಸಿಗೆ ಬಂದಂಗೆ ಪ್ಲಾನ್ ಆಗಿಟ್ಟು ತಮ್ಮ ಮನ್ಸಿಗೆ ಬಂದಂಗ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಈಗ ನಮ್ಮ ತಾಯಿಯವರು ಸಣ್ಣ ಪುಟ್ಟ ನಮ್ಮ ಗ್ರಾಮದಲ್ಲಿ ಈ ನೀರು ನಿರ್ವಹಣೆ ಆಗಿರ್ಬೋದು, ಅಥವಾ ಲೈಟ್ ಹಾಕೋದಾಗಿರ್ಬೋದು, ಅಥವಾ ಚರಂಡಿ ಕ್ಲೀನ್ ಮಾಡೋದಾಗಿರ್ಬೋದು, ಸಣ್ಣ ಪುಟ್ಟ ಹಿಂಗೆ ಆಗುದ್ರ ಲೇಬರಿಗೆ ಹಚ್ಚಿ ನಾವು ಕೆಲಸ ಮಾಡ್ಕೋತಾರ. ಆದ್ರೆ ಲೇಬರ್ ಪೇಮೆಂಟ್ ಬೇಗ ಅವರು ಕೊಡ್ತಾ ಇಲ್ಲ. ಈಗ ಎಷ್ಟೋ ಸುಮಾರು ಒಂದು 7-8 ತಿಂಗಳು ಆಚೆ ಕಡೆ ಕೆಲಸ ಮಾಡೋದು ಅಮೌಂಟ್ ಇನ್ನುವರೆಗೆ ನಮ್ಗೆ ಅವರು ಕೊಡ್ಲಿಲ್ಲ. ಪಂಚಾಯತಿದಾಗ ದುಡ್ಡೇ ಇಲ್ಲ ಅಂತಾರೆ, ಪಂಚಾಯತಿದಾಗ ದುಡ್ಡೇ ಇಲ್ಲ ಅಂತಾರೆ. ಆದ್ರೆ ಟ್ಯಾಕ್ಸಿದಾಗ ನಾವು ಲೆಕ್ಕ ಕೇಳ್ತಾ ಇದಾರೆ, ಟ್ಯಾಕ್ಸಿನ ಲೆಕ್ಕ ಬಿ ಇನ್ನುವರೆಗೆ ಅವ್ರು ಕೊಡ್ಲಿಲ್ಲ. ಆಯ್ತು, 15 ಫೈನಾನ್ಸ್ ಲೆಕ್ಕ ಬಿ ಇನ್ನುವರೆಗೆ ಅವ್ರು ಕೊಡ್ಲಿಲ್ಲ. ಮೀಟಿಂಗ್ ಇಡ್ರಿ ಅಂತಂದ್ರೆ ಈಗ ಯಾಕಪ್ಪ ಮೀಟಿಂಗ್ ಅಂತ ನಮ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಅಂತಂದ್ರೆ ನಮ್ಮ ತಾಯಿಯವರಿಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಇದಕ್ಕ ಮೂಲ ಕಾರಣ ಏನಪ್ಪಾ ಅಂತಕ್ಕಂಥದ್ದು ನಮಗ ಅರ್ಥನೇ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ PDOರಿಗ ಮತ್ತು ಅಧ್ಯಕ್ಷರಿಗ ಇವರಾಗಿರ್ಬೋದು, ಇವರೆಲ್ಲವೂ ಸ್ವಲ್ಪ ಆಕ್ಷನ್ ತಗೊಂಡ್ರೆ ಮಾತ್ರ ನಮ್ಮ ಪಂಚಾಯತಿ ಅಂತಕ್ಕಂಥದ್ದು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅದ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾ ಹೇಳ್ಕ.